ಸೊ ಹೈ ವೈಸ್ ನಮಸ್ಕಾರ ಸೆಲೆಬ್ರಿಟಿ ಪ್ರೀಮಿಯರ್ ಶೋ ಎಕ್ಸ್ಪೀರಿಯನ್ಸ್ ಹೇಗಿರುತ್ತೆ ನೋಡೋಣ ಹಾಯ್ ಗೈಸ್ ನಮಸ್ಕಾರ ಸೊ ವೆಲ್ಕಮ್ ಟು ದ ವೆರಿ ಫಸ್ಟ್ ಶೋ ಆಫ್ ಕಾಂತಾರಾ ಪ್ರಿಕ್ವೆಲ್ ವೆರಿ ಫಸ್ಟ್ ಶೋ ಇನ್ ದ ಎಂಟೈರ್ ವರ್ಲ್ಡ್ ಆಗ್ತಾ ಇರೋದು ಸೆಲೆಬ್ರಿಟಿ ಪ್ರೀಮಿಯರ್ ಶೋ ಅಟ್ ಓರಿಯನ್ ಮಾಲ್ ವೆಲ್ಕಮ್ ಟು ದಿಸ್ ಸೊ ನಾನೀಗ ಓರಿಯನ್ ಮಾಲ್ ಎಂಟ್ರಾಗ್ತಾ ಇದ್ದೀನಿ ಐದುವರೆಗೆ ಆಕ್ಚುಲಿ ಇದು ಫಸ್ಟ್ ಶೋ ಇರೋದು ಅದೀಗ ಒಂದು ಆರು ಆರು ಹತ್ತಕ್ಕಂತ ಆ ತರ ಶುರು ಆಗುತ್ತೆ ಅಂದ್ರೆ ಸ್ಕ್ರೀನ್ ಟರ್ನ್ ಅಲ್ಲಿ ಕ್ರಿಕೆಟ್ ಅನ್ನ ಸೈಡ್ ಅಲ್ಲಿ ಹಾಕ್ತಾ ಇದೆ ನೋಡಿ ಸೋ ಕೈಸ್ ಐ ಹೋಪ್ ದಿಸ್ ಹಸ್ ಬೀನ್ ಅ ಗ್ರೇಟ್ ಫಿಲಮ್ ಅನ್ಕೊಂಡಿದೀನಿ ಲೆಚ್ಚಿ ಏನಾಗುತ್ತೆ ಅಂತ ಕೈಸ್ ನೋಡಿ ನನಗೆ ಯಾರು ತೋರಿಸ್ತೀನಿ ನೀವು ಫುಲ್ ಶಾಕ್ ಆಗ್ತೀರಾ ಮೈ ಬ್ರೋ ಇಸ್ ಇಯರ್ ಬ್ರೋ 1 ಅಂಡ್ ಓನ್ಲಿ ಗುಲ್ಶಾನ್ ದೇವಯ್ಯ ವೆಲ್ಕಮ್ ಟು ಬೆಂಗಳೂರು ಥ್ಯಾಂಕ್ ಯು ಥ್ಯಾಂಕ್ ಯು ನಮ್ಮ ಊರು ಬೆಂಗಳೂರು ನಮ್ಮ ಊರು ಬೆಂಗಳೂರು ನಮ್ಮ ಊರು ಎಲ್ಲನೇ پورا ಪ್ರಪಂಚನೇ ನಮ್ಮ ಊರು ಬಟ್ ನಾನು ಹುಟ್ಟಿ ಬೆಂಗಳೂರಲ್ಲಿ ಅದೆ ಎಲ್ಲರೂ ಫುಲ್ ಎಕ್ಸೈಟೆಡ್ ಆಗಿಬಿಟ್ರು ನೀವು ಇಲ್ಲೇ ಬಂದಿಲ್ಲ ಎಲ್ಲಿಂದ ಫಸ್ಟ್ ಇಂಟರ್ವ್ಯೂ రిలీజ్ ಆಯ್ತು ನಮ್ಮದು ಅಂತ ಓ ನೀವು ನೀವು ಅದು ನೀವು ಮುಂಬೈ ಬಂದಿದ್ ತಾಗಿ ಮುಂಬೈ ಬಂದಿದ್ ಆಲ್ ದಿ ವೆರಿ ಬೆಸ್ಟ್ ಥ್ಯಾಂಕ್ ಯು ವೆರಿ ಮಚ್ ಒಳ್ಳೆದಾಗ್ಲಿ ಥ್ಯಾಂಕ್ ಯು ವಿಶ್ ಯು ಆಲ್ ಸಕ್ಸೆಸ್ ವಿಶ್ ಯು ಆಲ್ಸೋ ಆಲ್ ದಿ ಸಕ್ಸೆಸ್ ಥ್ಯಾಂಕ್ ಯು ಥ್ಯಾಂಕ್ ಯು ಬ್ರೋ ಆಲ್ ದಿ ವೆರಿ ಬೆಸ್ಟ್ ಆನ್ ದಿ ಬೆಸ್ಟ್ ಕುಲ ಶೇಖರಾ ನೈಸ್ ಟು ಮೀಟ್ ಯು ಜೋ ಜೋ How are you? I'm good. How are you? Uh, you I'm, I'm really really good. Nice to <laughs> see a foreigner working in Canada cinema. And oh. I, heard, I heard a lot about you when Rishabh sir was in premier events and all that. Today I'm very happy to see you in person. Thank you so much. Uh, and <laughs> thank you for uh, Rishabh sir to invite me on this one. So it's been a hell of a journey. Yeah. And even Rishabh Shetty will be happy hearing this. Okay, I'll teach one for Rishabh Shetty. I love you. हेद्री हेत्री हुषारिया्रिया हुषारिया कुंद दिसम ऐक् ಲಿಟ್ರಿ ಈ ಬೆಂಗಳೂರು ಅಂತಾರಾಷ್ಟ್ರೀಯ ಚಲನಚಿತ್ರ ಉತ್ಸವ ಬೆಂಗಳೂರು ಇಂಟರ್ನ್ಯಾಷನಲ್ ಫಿಲಂ ಫೆಸ್ಟಿವಲ್ ಫೀಲ್ ಬರ್ತದೆ ನೋಡಿ ಹೆಂಗು ಜನ ಸೇರ್ಬಿಡೋರೇ ಅಂತ ಕಾಂತಾರದ ಒಂದು ಪ್ರೀಮಿಯರ್ ವೆಲ್ಕಮ್ ಟು ದ ವೆರಿ ಫಸ್ಟ್ ಶೋ ಆಫ್ ಕಾನ್ಖರೀಸ್ ಆಗ್ಬೇಕು ಅಷ್ಟೇ ಸ್ಕ್ರೀನ್ ಟೆನ್ ಅಲ್ಲಿ ನನ್ನ ಶೋ ಇದೆಲ್ಲ ಬೆಸ್ಟ್ ಸ್ಕ್ರೀನ್ ಅಂತಾನೆ ಹೇಳ್ಬೋದು ನೋಡಿ ಇದರಲ್ಲಿ ಸ್ಕ್ರೀನ್ ಟೆನ್ ಇದೆ ಸೊ ಸ್ಕ್ರೀನ್ ಟೆನ್ ಎಕ್ಸ್ ಎಲ್ ಅಲ್ಲಿ ಹೋಗ್ತಾ ಇದ್ದೀನಿ ಸೊ ನೋಡೋಣ ಹೇಗಿರುತ್ತೆ ಏನ್ ಕತೆ ಅಂತ ಅಂದ್ಬಿಟ್ಟು ಸೀಟ್ ನಂಬರ್ ಗೈಸ್ ಸೀಟ್ ನಂಬರ್ ಕೆಳಗೆ ಇಷ್ಟಪ್ಪಳಗ್ ಗೊತ್ತಿಲ್ಲ ಏನ್ ಕತೆ ಬಟ್ ನೋಡೋಣ ಹೋಗ್ತಾ ಇದೆ ಇರೋದ್ರಲ್ಲಿ ದಿ ಬೆಸ್ಟ್ ವ್ಯೂ ಆಫ್ ಸಿನಿಮಾ ಅಂದ್ರೆ ಇಲ್ಲೇ ಅನ್ಸುತ್ತೆ ನೋಡಿ ಗೈಸ್ ಬಿ ವ್ಯೂ ಹೆಂಗಿದೆ ಅಂತ ಅಂದ್ಬಿಟ್ಟು different view of the whole cinema. Oh my god! Oh my goodness, we have Rikmini Vasanth, hero in is entry. All the best, guys! So proud Heroine. Heroine screening. first show. How do you guys? How do you guys? day, first show. फर्स्ट सेलेब्रिटी प्रीमियर, आई होप्स अ ग्रेट सक्सेस। वीज डट्स जूजू मस्ट वड़ी बैंड्स मस्ट विद डोर डिलेट। आई थिंक रिशा वड़ा इज कमिंग फर्स्ट आर। जस्ट वेटिंग इज। रिशाल सक्सेस टू रिशा वड़ा। इसनोडी अच्छी तरह ऐसी है।

ಒಳ್ಳಿ ಬೆಟ್ಟದೆ ಅದಾದ್ಮಿ ಪೂಜೆ ಮಾಡಿಸ್ಕೋ ಬಂದೆ ಅಪ್ಪ ಚಾಮುಂಡಿ ದೇವಸ್ಥಾನ ಪ್ರಸಾದ ನಿನ್ನೆ ಪೂಜೆ ಅಣ್ಣ ಸೊ ಹಾಗೆ ಎಲ್ರಿಗೂ ನಮಸ್ಕಾರ ಸೊ ಈಗಷ್ಟೇ ಕಾಂತಾರ ಸಿನಿಮಾದ ಸೆಲೆಬ್ರಿಟಿ ಪ್ರೀಮಿಯರ್ ಫಸ್ಟ್ ಶೋ ಓರಿಯನ್ ಮಾಲ್ ಅಲ್ಲಿ ಸ್ಕ್ರೀನ್ ಟರ್ನಲ್ಲಿ ಅಲ್ಲಿ ನೋಡ್ಕೋ ಬಂದೆ ಫಸ್ಟ್ ಶೋ ಫಸ್ಟ್ ಹಾಫ್ ಬಂದಿದೆ ಐ ಮೀನ್ ಐ ಡೋಂಟ್ ಹ್ಯಾವ್ ವರ್ಡ್ಸ್ ಟು ಡಿಸ್ಕ್ರೈಬ್ ಅಂತಾನೆ ಹೇಳೋದಕ್ಕೆ ಇಷ್ಟಪಡ್ತೀನಿ ಕಂಪ್ಲೀಟ್ಲಿ ಗೂಸ್ ಬಂಪ್ಸ್ ಬರುತ್ತೆ ಆ ಪ್ರತಿಯೊಂದು ಹುಲಿ ಸೀನು ಅದನ್ನೆಲ್ಲ ನೋಡಿದಾಗ ನಾನು ಅದೊಂದು ಎನ್ ಟಿ ಆರ್ ಜೊತೆ ಸೀನ್ ನೋಡಿದೆ ಹುಲಿದು ಆ ತರದೊಂದು ಸೀನ್ ಅಲ್ಲಿ ಫೈಟ್ ಇರುತ್ತೆ ಇಲ್ಲಿ ಓ ಮೈ ಗಾಡ್ ಏನಾಗುತ್ತೆ ನಾನು ಎಕ್ಸೈಟ್ಮೆಂಟ್ ಇರ್ತೀನಿ ನೀವು ದೇವರಾಣೆಗೂ ಅದನ್ನ ಥಿಯೇಟರ್ ಅಲ್ಲಿ ಬಿಟ್ರೆ ಬೇರೆ ಎಲ್ಲೂ ನೋಡಕ್ ಆಗಲ್ಲ ಮೂಮೆಂಟ್ ಐ ಮೀನ್ ಓ ಮೈ ಗಾಡ್ ಐ ಹ್ಯಾಡ್ ನೆವರ್ ಎಕ್ಸ್ಪೆಕ್ಟೆಡ್ ಒಂದು ಹುಲಿಯ ಕಣ್ಣಲ್ಲಿ ಏನು ಬಂದು ಸಿನಿಮಾ ನೋಡಿ ಐ ಮೀನ್ ಅದಾದ್ಮೇಲೆ ಏನಂತಾರೆ ಆ ಕಾಡಿನ ಜನ ಅನ್ನೋರು ಅವರು ವ್ಯಾಪಾರ ಕಿಳಿಯುವಂತ ಪ್ರೋಸೆಸ್ ಸಿಕ್ಕಾಬೇ ಎಕ್ಸೈಟಿಂಗ್ ಇದೆ ನನ್ಗಂತೂ ತುಂಬಾ ಗೋಸ್ ಇದೆ ಗೈಸ್ ಐ ಹೋಪ್ ಸಿನಿಮಾ ತುಂಬಾ ಚೆನ್ನಾಗತ್ತೆ ಒಳ್ಳೇದಾಗ್ಲಿ ಸೆಕೆಂಡ್ ಹಾಫ್ ಸಿಕ್ಕಾಬಡೆ ವೈಟಿಂಗ್ ಆಗಿದೆ ನೀಟ್ ಕೀಪ್ ವೈಟಿಂಗ್ ಗೈಸ್ ಸೆಕೆಂಡ್ ಹಾಫ್ ಏನಾಗುತ್ತೆ ನೋಡೋಣ ಐ ಮೀನ್ ಗುಲ್ಶಾನ್ ದೇವಯ್ಯ ಸಗದ ಮಾಡಿದ್ದಾರೆ ಇವನ್ ರುಕ್ಮಿಣಿ ಬಸಂದು ಒಂದು ಕ್ಯಾರೆಕ್ಟರ್ ತುಂಬಾ ಚೆನ್ನಾಗಿದೆ ಸೆಕೆಂಡ್ ಹಾಫ್ ಅಲ್ಲಿ ಏನೇನ್ ಆಗುತ್ತೆ ಅನ್ನೋ ಎಕ್ಸೈಟ್ಮೆಂಟ್ ತುಂಬಾ ಹೆಚ್ಚಾಗಿದೆ ಬನ್ನಿ ನೋಡೋಣ ಸೆಕೆಂಡ್ ಹಾಫ್ ಶುರು ಆಗುತ್ತೆ ಸೆಕೆಂಡ್ ಹಾಫ್ ಗೆ ನನ್ನ ಔಟ್ಲುಕ್ ನೇ ಚೇಂಜ್ ಮಾಡ್ಬಿಡಿ ನಾನು ಯಾಕಂದ್ರೆ ಕಾಂತಾರ ಫೀಲ್ ಕೊಡ್ಲಿ ಅಂತ ಅಂದ್ಬಿಟ್ಟು ಸೊ ಸೆಕೆಂಡ್ ಹಾಫ್ ಹೆಂಗಿರುತ್ತೆ ಸಿಕ್ಕಾಬಡ ಎಕ್ಸೈಟ್ ಆಗಿದ್ದೀನಿ ಬನ್ನಿ ಹೋಗೋಣ ನೋಡೋಣ ಐ ಮೀನ್ ಯ어 ಪೆರೆನ್ಸ್ ಐ ತುಂಬಾ ಡಿಫರೆಂಟ್ ಆಗಿದೆ ಬಟ್ ನಮ್ಮ ಕಾಂತಾರ ವೀರ ನಮ್ಮ ರಕ್ಷಿತ್ ತೋರೋ ಅಮೇಜಿಂಗ್ ಬ್ರೋ ಒಳ್ಳೆ ಪರ್ಫಾರ್ಮೆನ್ಸ್ ಒಳ್ಳೆದಾಗಿ ತುಂಬಾ ಆಶೀರ್ವಾದ ಇಲ್ಲಿ ನಮ್ಮ ಇಂಟರ್ವಲ್ ಅದಕ್ಕೆ ಔಟ್ಲುಕ್ ಚೇಂಜ್ ಮಾಡಿದಿನಿ ಅವಾಗ ಬೇರೆ ಅಡ್ರೆಸ್ ಅಲ್ಲಿ ಇದ್ದೆ ಸಕ್ಕತ್ತಾಗಿ ಆಯ್ತು ಬ್ರೋ ಅಮೇಜಿಂಗ್ ಅಮೇಜಿಂಗ್ ಇನ್ನು

ಸೊ ಅರವಿಂದ್ ಕಶ್ಯಪ್ ನಮ್ ಡಿಒಪಿ ಅಗ್ನಿ ಶ್ಲೋಕ್ ನಾಥ್ ಕನಕಾವತಿ ಅರ್ಜುನ್ ಕಾಸ್ಟ್ಯೂಮ್ ಡಿಸೈನರ್ ಶೇಖರ ಇನ್ನೇನು ಐತ್ರ ಎಲ್ಲ The boss. the yeah. one and only game <laughs> channel. Finally. <laughs> oh no. It. It's a bogbastard. <laughs> it is. I told you that. A long time ago. Okay, okay. Andivod Maya show. Woo! Woo! जनवास्ट्रो यस इनोरला इले इदारा बोगेन इले इदारा बोगेन सो सो सी मोर दिस अवेना एडिसगल के प्रसाद प्रसाद तकाबि देव ಒಳ್ಳेದು ಮಂದ ಥ್ಯಾಂಕ್ ಯು ಮಗ ಥ್ಯಾಂಕ್ ಯು ಸೋ ಮಚ್ ನನ್ನಂತೂ ಎಷ್ಟು ಒಬ್ಳರು ಸಾಕತ್ತಿಲ್ಲ ಅಣ್ಣ ಲೈಕ್ ಮಾಡಿದ ದೇವ್ರಣೆ ಆಯ್ತಾ ಹೇಳಿ ಹೆಂಗ್ ಅನ್ಸ್ತು ಇವತ್ತು ಸೆಲೆಬ್ರಿಟಿ ಫಿಮೇರ್ ಎಲ್ಲ ಜನರ ನೋಡಿ ಇಲ್ಲ ಈ ಮೂವೀಸ್ ಅಂದ್ರೆ ಈ ಮೂವಿ ಲೆವೆಲ್ ಅದು ಆಕ್ಟಿಂಗ್ ಸ್ಟೋರಿ ಆಕ್ಷನ್ ಸೌಂಡ್ ಮ್ಯೂಸಿಕ್ ಎಲ್ಲ ಬೇರೆ ಲೆವೆಲ್ ಇದೆ ನೋಡಿ ಬ್ರಾ ನೀವು ಸಿನಿಮಾದಲ್ಲಿ ಆಕ್ಟ್ ಮಾಡಿದಿರಾ ಅದಕ್ಕೆ ಈ ನಾನ್ ಆಕ್ಚುಲಿ ಸಿನಿಮಾದಲ್ಲಿ ಆಕ್ಟ್ ಮಾಡಿಲ್ಲ ಆದ್ರೆ ಫಸ್ಟ್ ಒಂದು ಔಟ್ ಅಲ್ಲಿ ಇದೆ ಇಂಟರ್ವಲ್ ಆದ್ಮೇಲೆ ಈ ಲುಕ್ ಚೇಂಜ್ ಮಾಡಿಸ್ಬಿಡ್ತು ನನ್ನ ಪಂಚೆಗೆ ನೋಡಿ ಪಂಚೆ ಶಾಲು ಈ ಲೆಕ್ಕ ಬಂದ್ಬಿಡೀನಿ ಅಂದ್ರೆ ಅಷ್ಟು ಇದೆ ಅನ್ಸುತ್ತೆ ಈ ಸಿನಿಮಾದಲ್ಲಿ ಇಲ್ಲ ಸಿನಿಮಾ ಅಂದ್ರೆ ಈ ಲೆವೆಲ್ ಅಂದ್ರೆ ಈ ಬಾಲಿವುಡ್ ಅವರು ಇದು ಲೆವೆಲ್ ಅಷ್ಟು ಇದು ಇದೆ ಅಂದ್ರೆ ದಿಸ್ ಇಸ್ ಅ ಯೂನಿವರ್ಸಲ್ ಫಿಲ್ಮ್ ಹೇಳ್ಬೋದು ನಾಟ್ ಓನ್ಲಿ ಫಾರ್ ಕನ್ನಡ ಆಡಿಯನ್ಸ್ ನಾಟ್ ಓನ್ಲಿ ಫಾರ್ ಸೌತ್ ಇಂಡಿಯಾ ಇಟ್ ಇಸ್ ನಾಟ್ ಓನ್ಲಿ ಫಾರ್ ಇಂಡಿಯಾ ಇಟ್ ಇಸ್ ಆಲ್ ಓವರ್ ದ ವರ್ಲ್ಡ್ ಆ ತರದು ಆಕ್ಷನ್ ಇದೆ ಆ ತರದು ಸೌಂಡ್ ಎಫೆಕ್ಟ್ ಆಕ್ಷನ್ ಲೆವೆಲ್ ಅಂದ್ರೆ ಇಟ್ ಇಸ್ ಆನ್ ನೆಕ್ಸ್ಟ್ ಲೆವೆಲ್ ಅಂದ್ರೆ ಅಷ್ಟು ಫಾಸ್ಟ್ ಪೇಸ್ ಇದೆ ಅಷ್ಟು ಫಾಸ್ಟ್ ಪೇಸ್ ಇಟ್ಸ್ ಲೈಕ್ ಯು ಡೋಂಟ್ ಫೀಲ್ ಆದ್ರೆ ಓಕೆ ಇದಾದ್ಮೇಲೆ ಏನಾಗುತ್ತೆ ಇದಾದ್ಮೇಲೆ ಏನಾಗುತ್ತೆ ನನ್ಗೆ ಅಂತೂ ಎರಡು ಒಂದ್ ಫಿಲಂ ಅಲ್ಲಿ ಎರಡ್ ಫಿಲಂ ಒಂದ್ ಫಿಲಮ್ ಅಲ್ಲಿ ಎರಡ್ ಫಿಲಮ್ ಎರಡ್ ಎರಡ್ ಜಾಸ್ತಿ ಅದಕ್ಕಿಂತ ಜಾಸ್ತಿ ಇದೆ ಅಂಡ್ ಆಲ್ಸೋ ಫಾರ್ ಮೋರ್ ಪಾರ್ಟ್ಸ್ ಅಷ್ಟು ಕ್ಯಾರೆಕ್ಟರ್ಸ್ ಅಷ್ಟು ಅಂದ್ರೆ ರುಕ್ಮಣಿ ಇದು ಅವ್ರದ್ದು ಟ್ವಿಸ್ಟ್ ಇಸ್ ಲೈಕ್ ಸಮಥಿಂಗ್ ಎಲ್ಸ್ ಕ್ರೇಜಿ ಆ ಟ್ವಿಸ್ಟ್ ಗೆ ಜನ ನೋಡ್ಲೇ ಆ ಸೀನ್ ಆ ಥ್ರೋನ್ ಲಿ ದಟ್ ಇಸ್ ಲೈಕ್ ಆನ್ ಅ ಡಿಫರೆಂಟ್ ಲೆವೆಲ್ ಬಹುಮುಖ ಪಾತ್ರಧಾರಿ ಹೌದು ಮೈಂಡ್ ಬ್ಲೋಯಿಂಗ್ ಇವ್ರು ನಮ್ಮ ಪಕ್ಕದಲ್ಲೇ ಕೂತಿದ್ರು ಇವರದೊಂದ್ರೆ ಕೇಳಬೇಡ ನಾನು ಬ್ರೋ ಎಂಗ್ ಅನ್ಸುತ್ತೆ ಏನು ಏನಿಲ್ಲ ಸರ್ ಥಿಯೇಟರ್ ಅಲ್ಲಿ ನೋಡಬೇಕು ತುಂಬಾ ಜನ ತುಂಬಾ ಹೇಳ್ತಾರೆ ನೀವೇ ಹೇಳಿ ಪಕ್ಕದಲ್ಲೇ ಇದ್ರೆ ಎಕ್ಸ್ಪೆರಿ언ಸ್ ಇಬ್ರು ಪಕ್ಕ ಪಕ್ಕದಲ್ಲೇ ಇದ್ರೆ ಅದಕ್ಕೆ ಮದ್ದಲ್ಲಿ ಇರೋಕೆ ಕೆಲವು ಸೀನ್ಸ್ ಅಂತ ಓ ಮೈ ಗಾಡ್ ಈ ಸೀನ್ ಕ್ಯಾಪ್ಚರ್ ಆಗ್ಲೇಬೇಕು ಜನ ಮನ್ಸಿಗೆ ಅನ್ನೋ ರೇಂಜ್ ಗೆ ಇದ್ರಿ ನೀವು ಸರ್ ಇನ್ನೂ ನಡಗ್ತಾ ಇದೆ ಸರ್ ಸೇಮ್ ಸೇಮ್ ಏನು ಮಾತಿಲ್ಲ ನಂಗಷ್ಟೇ ರಿವ್ಯೂ ಕೊಡಬೇಕಾದ್ರೆ ನಂಗೇನ ಅದಕ್ಕೆ ಸೌಂಡ್ ಎಫೆಕ್ಟ್ಸ್ ಅಷ್ಟು ಇದೆ 4D ಬೇಕಾಗಿಲ್ಲ ಈ ಮೂವಿಗೆ ಅಂದ್ರೆ ಸೀಟ್ ಆಟೋಮ್ಯಾಟಿಕಲಿ शेक ಇದ್ದಾಗುತ್ತೆ ಶೇಕ್ ಆಗುತ್ತೆ ಅದೊಂದು ಖುಷಿ ಅಂದ್ರೆ ನೀವು ಸ್ಕ್ರೀನ್ ಮೇಲೆ ನೋಡ್ತೀರಲ್ಲ ನಾನು ಒಂದು ಎಕ್ಸ್ಪೆರಿ언ಸ್ ಮಾಡಿದೀವಿ ಆನ್ ಸೆಟ್ ಅಲ್ಲಿ ಪದದ ನಿಂತಕೊಂಡೆ ಎಕ್ಸ್ಪೆರಿ언ಸ್ ಮಾಡಿದ ಅದೊಂದು ಖುಷಿ ಇದೆ ನನಗೆ ಅದಂತೂ ನೀವು ಡಿವೈನ್ ಥಿಯೇಟ್ರಲ್ ಫೀಲ್ ಆಗ್ತೀರ ನಾನು ಡಿವೈನ್ ಸೆಟಲ್ ಫೀಲ್ ಆಗಿದ್ವಿ ನಾನು ಆಕ್ಚುಲಿ ಐ ಆಮ್ ಫ್ರಮ್ ತ್ರೀ ಸ್ಟೇಟ್ಸ್ ಮಹಾರಾಷ್ಟ್ರ ಕರ್ನಾಟಕ ತಮಿಳುನಾಡು ಹಾ ನೀವು ಸರ್ ಆ ಹಾಸನ್ ಆಸನ್ ಓಕೆ ಹಾಸನ್ ಅವರು ಸೂಪರ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ಇನ್ನೊಂದು ಕೆರೆಕ್ಟರ್